ಹಾಯ್, ನಮಸ್ಕಾರ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ನಾನಿಲ್ಲಿ ಬೆಳಿಗ್ಗೆ 4 ಗಂಟೆಗೆ ಎದ್ದು ಒಂದು ಗ್ಲಾಸ್ ನೀರು ಕುಯ್ಸೋಕಿಟ್ಟೆ ಕುಡುವ ಅಂದೇಳಿ. ಇದನ್ನು ಖಾಲಿ ಹೊಟ್ಟೆಗೆ ಕುಡ್ದ್ಕೊಂಡ್ರೆ ಹೊಟ್ಟೆಗೂ ಒಳ್ಳೇದು, ಹಾಗೆ ನಿದ್ರೆಗಿದ್ರೆ ಇದ್ದರೂ ಓಡಿ ಹೋಯ್ತು. ಅದಕ್ಕೆ ಒಂದು ಸಮ ಕೊಯ್ಸ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡೆ ಸರಿಯಾಗಿ. ಕಡಿಕೆ ಒಂದು ಅರ್ಧ ಚಮಚಿ ತಂಪಿನ ಬೀಜ ಹಾಯ್ಕೊಂಡು ಸಮ ಮಾಡಿ ತಿರುಗಿಸ್ದೆ. ಕಡೆಗೊಂದು ಗ್ಲಾಸಿಗೆ ಹಾಯ್ಕೊಂಡು ಕುಡ್ದೆ ಮಾರ್ರೆ ಅದನ್ನ. ಈಗ ಆಫೀಸಿಗೆ ಬಂದೆ. ಆಫೀಸಿಗೆ ಬಂದು ಬ್ರೇಕ್ಫಾಸ್ಟಿಗೆ ಬಿಟ್ಟರು. ಬ್ರೇಕ್ಫಾಸ್ಟ್ ತಿಂಡಿ ತಿನ್ಕೊಂಡು ಒಂದು ನಾಲ್ಕು ಸುತ್ತು ಆಚೆ ಈಚೆ ಗಾರ್ಡನಾಗ ತಿರ್ಕೊಂಡು ಒಂದು ಸ್ವಲ್ಪ ಓಡಾಡ್ಕೊಂಡು ಹೋದೆ ಮತ್ತೆ ಕೆಲಸಕ್ಕೆ. ಇಲ್ಲ ಸ್ವಲ್ಪ ಓಡಾಡೋದೇ ಗಾಳಿಗೆ ಸ್ವಲ್ಪ ಖುಷಿಯಾಗಿರುತ್ತೆ. ಹಾಗೆ ಇವತ್ತು ನಮ್ಮ ಮ್ಯಾನೇಜರ್ ಒಬ್ರದ್ದು ಬರ್ತಡೇ ಇದ್ದಿತ್ತು. ನಮ್ಮ ಟೀಮವ್ರೊಬ್ಬರು ಕೇಕ್ ತರಿಸಿದ್ದೀರ ಆನ್ಲೈನಾಗೆ. ಈ ನಮ್ಮ ಟೀಮವ್ರು ಫುಲ್ ಖುಷಿಯಾಗಿದ್ರು ಈಗ, ಕೇಕ್ ಎಷ್ಟು ಬೇಗ ಸಿಕ್ಕುತ್ತೆ, ಎಷ್ಟು ಬೇಗ ತಿಂದಂದೇಳಿ. ಎಲ್ಲ ಪೂರೈಸ್ಕೊಂಡು ಬಂದು ಮನೆಗೆ. ಬಪ್ಪತ್ತಿಗೆ ಹಾಗೆ ಒಂದು ದೇವ್ರ ಪೂಜೆ ಮಾಡುವ ಅಂದೇಳಿ ಹೂವು ಎಲ್ಲ ತಗೊಬಂದೆ. ಬಪ್ಪತ್ತಿಗೆ ಹಾಗೆ ಗೊತ್ತಾಯಿತು ಹಸಿಮೆಣ್ಸು ಇದೆಲ್ಲ ಖಾಲಿ ಐತೆ ಅಂದೇಳಿ. ನಮ್ಗೆ ಹಸಿಮೆಣ್ಸು ಮತ್ತು ಬೆಳ್ಳುಳ್ಳಿ ಇಲ್ದಿರ ಅಡುಗೆ ಆತಿಲ್ಲ ಮಾರ್ರೆ. ಕಡೆಗೆ ಬಂದು ಮನೆ ಕಂಬತ್ತಿ ಅವ ಎಲ್ಲ ತೆಗ್ದು ಒಂದು ಒಂದೇ ಜರಿ ಹಾಕಿ ತುರುಕಿ ಕೊಟ್ಟಿದ್ದ. ಅದನ್ನೆಲ್ಲ ತಂದು ಬಿಡಿಸಿ ಬೇರೆ ಬೇರೆ ಹಾಕಿದೆ. ಎಲ್ಲ ಬೆಳ್ಳುಳ್ಳಿನೆಲ್ಲ ತೆಗ್ದು ಒಂದು ಇದಕ್ಕೆ ಹಾಕಿದೆ, ಸ್ಟ್ಯಾಂಡಿಗೆ ಹಾಕಿದೆ. ಇಲ್ದಿರ ಸಿಕ್ಕುದಿಲ್ಲ ಮಾರ್ರೆ, ಎಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಸಿಕ್ಕುದಿಲ್ಲ. ಅದಕ್ಕೆ ಒಂದು ಎಲ್ಲ ಸಪ್ರೇಟ್ ಮಾಡಿದೆ. ಹಸಿಮೆಣಸು ಅಷ್ಟೇ, ಹಸಿಮೆಣಸು ಕಡೆಗೆ ಕೊತ್ತಂಬರಿ ಸೊಪ್ಪು ಡಬ್ಬಿಗೆ ಹಾಕಿ ಎಲ್ಲ ಲಿಡ್ ಕ್ಲೋಸ್ ಮಾಡಿ ಫ್ರಿಜ್ಜಾಗ ಇಟ್ಟೆ ತೆಗೆದು. ಕಡೆಗೆ ರಾತ್ರಿಗೊಂದು ಅಕ್ಕಿ ತೊಳೆದು ಅನ್ನ ಮಾಡ್ಕೊಂಡೆ, ಅನ್ನಕ್ಕಿಟ್ಟೆ. ಅನ್ನ ಮಾಡ್ಕೊಂಡು ಒಂದು ಉಂಬ ಅಂದೇಳಿ ಕುಕ್ಕರ್ನ ಹಚ್ಚಿ ಅನ್ನ ಮಾಡ್ಕೊಂಡೆ. ಕಡೆಗೆ ನಿನ್ನೆ ಕಲ್ಸಿದ್ದು ಒಂದು ನಾಲ್ಕು ಮೀನು ಹೋಳಿ ಇತ್ತು, ಮೀನು ಹೋಳಲ್ಲ ಮೀನು ಇದ್ದಿತ್ತು. ಅದನ್ನೊಂದು ನಾ ಕಾವಲಿಗೆ ಹಾಕಿದೆ ಒಂದು ಕೊಚ್ಕಂಬ ಅಂದೇಳಿ. ಅದು ಒಂದು ಅದ್ರಾಗ ಒಂದು ಎರಡು ಮೀನು ಕಂಡ್ರೆ ಎರಡು ಮೀನು ಈ ಬೆಂಗಳೂರು ಚಳಿಗೆ ಎಂಥದ್ದು ಮೊಯ್ಟಿ ಹೊಯ್ದು ಅದನ್ನು ಸಮ ಮಾಡಿ ಇದು ಮಾಡ್ಕೊಂಡು ರೋಸ್ಟ್ ಮಾಡ್ಕೊಂಡು ಅನ್ನಕ್ಕೆ ಹೈಕೊಂಡು ಊಟ ಮಾಡಿದೆ. ಇವತ್ತಿನ ದಿನ ನಂದು ಹಿಂಗಿದ್ದಿತ್ತು ಕಾಣಿ. ಎಲ್ಲ ಫುಲ್ಲು ಮೀನು ಜರಿ ಇಟ್ಕೊಂಡು ಅನ್ನ ಸಾರು ಹಾಯ್ಕೊಂಡು ಮಜ್ಜಿಗೆ ಕುಡಿದೆ.